Hey guys, welcome back to my channel. ಇವತ್ತು ನಾವು ಗ್ರೂಮಿಂಗ್ ಬಗ್ಗೆ ಮಾತಾಡೋಣ. ಗ್ರೂಮಿಂಗ್ ಅಂದ್ರೆ ಏನು? ನೀವು ಚೆನ್ನಾಗಿ ಕಾಣ್ಲಿಕ್ಕೆ ಹೇರ್ ಕಟ್ ಮಾಡ್ಸೋದಾಗಿರ್ಬೋದು, ಬಿಯರ್ಡ್ ಟ್ರಿಮ್ ಮಾಡೋದಾಗಿರ್ಬೋದು, Skin care ಮಾಡೋದಾಗಿರ್ಬೋದು, ಇದನ್ನ ಗ್ರೂಮಿಂಗ್ ಅಂತ.
Artlist.io.
ಈ ವಿಡಿಯೋಲಿ ನಾನ್ ನಿಮ್ಗೆ 5 ಬೇಸಿಕ್ ಮತ್ತೆ ಸಿಂಪಲ್ ಗ್ರೂಮಿಂಗ್ ಟಿಪ್ಸ್ ಹೇಳ್ಕೊಡ್ತೇನೆ. ಈ ಗ್ರೂಮಿಂಗ್ ರೊಟೀನ್ ನಿಮ್ಗೆ ಶಾರ್ಪ್ ಆಗಿ ಕಾಣಕ್ ಹೆಲ್ಪ್ ಮಾಡೋದಲ್ದೇನೆ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ ನಿಮ್ ಮನೆ ರೂಫ್ ಮೇಲೆ ಕರ್ಕೊಂಡು. Number 1 grooming tip, hair cut ಮತ್ತೆ ಬಿಯರ್ಡ್. ಗೈಸ್, ನೀವು 15 days once hair cut ಮಾಡಿಸ್ಲೇಬೇಕು. ಏನಕ್ಕೆ ಅಂದ್ರೆ 15 days is the period where ನಿಮ್ಮ ಕೂದಲು ಔಟ್ ಆಫ್ ಶೇಪ್ ಹೋಗುತ್ತೆ.
Artlist.io.
ಇನ್ನು ಬಿಯರ್ಡ್ ವಿಷಯಕ್ಕೆ ಬಂದ್ರೆ ಒಬ್ಬೊಬ್ರಿಗೂ ಒಂದೊಂದ್ ರೀತಿ ಬಿಯರ್ಡ್ ಇಷ್ಟ. ಸೊ ಅದನ್ನ ವೀಕ್ಲಿ ಒನ್ಸ್ ನೀವು ಶೇಪ್ ಕೊಡಿಸ್ಬೇಕು, ಇಲ್ಲ ಟ್ರಿಮ್ ಮಾಡ್ಲೇಬೇಕು. ರಿಸರ್ಚ್ ಪ್ರಕಾರ ಪ್ರೂವ್ ಆಗಿರೋದು ಏನಂತ ಹೇಳಿದ್ರೆ, ಆ ಗ್ರೂಪ್ ಆಫ್ ವಿಮೆನ್ಗೆ ಯಾವ ತರ ಬಿಯರ್ಡ್ ಸ್ಟೈಲ್ ಇಷ್ಟ ಅಂತ ತೋರಿಸಿದಾಗ 10 days stubble, 10 days stubble ಅಂತ ಹೇಳಿದ್ರೆ ನೀವು ಗಡ್ಡನ ಕ್ಲೀನ್ ಶೇವ್ ಮಾಡಿ ನೀವು ಆ ಗಡ್ಡನ 10 ದಿನ ಬೆಳೆಯಕ್ ಬಿಡ್ಬೇಕು.
Music licensing reimagined.
ಆ 10 days stubble is the most loved beard style for women. So 10 days stubble ನ ವಿಮೆನ್ ಲವ್ ಮಾಡ್ಬೇಕಾದ್ರೆ ನೀವು ದಪ್ಪ ದಪ್ಪಗಿದ್ರ ಪೊದೆ ತರ ಓವರ್ ಗ್ರೋನ್ ಬಿಯರ್ಡ್ ಮತ್ತೆ ಶೇಪ್ಲೆಸ್ ಬಿಯರ್ಡ್ ಮತ್ತೆ ಅದನ್ನ ಟ್ರಿಮ್ ಮಾಡದೆ ಇರೋದು, ಅದಕ್ಕೆ ಶೇಪ್ ಕೊಡಿಸದೆ ಇರೋದು, ಇದನ್ ಮಾಡೋದ್ರಿಂದ ಅದು ನೋಡೋರ್ಗೆ ಅಸಹ್ಯ ಅನ್ಸುತ್ತೆ ಮತ್ತೆ ಹುಡುಗಿರ್ ನಿಮ್ ಕಡೆ ನಿಜವಾಗ್ಲೂ ತಿರುಗಿ ನೋಡೋದು. ಒನ್ ಮೋರ್ ಟಿಪ್ ಏನಂತ ಹೇಳಿದ್ರೆ, ನಿಮ್ಮ ಗಡ್ಡದ ಮೇಲೆ ಇರೋ ಬ್ಯಾಕ್ಟೀರಿಯಾ ಟಾಯ್ಲೆಟ್ ಸೀಟ್ ಗಿಂತ ಜಾಸ್ತಿ ಇರುತ್ತಂತೆ. ಸೊ ದಿನಕ್ಕೆ 2 ಸತಿ ನಿಮ್ ಫೇಸ್ ಜೊತೆ ನಿಮ್ ಬಿಯರ್ಡ್ ನ ಕೂಡ ವಾಶ್ ಮಾಡ್ಬೇಕು. Grooming tip number 2, ignoring basic skin care. ಅಂದ್ರೆ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ನಂಗಂತೂ ಗೊತ್ತಿಲ್ಲ, ಆದ್ರೆ ನಾವ್ ಅನ್ಕೊಂಡಿರೋದಕ್ಕಿಂತ ಜಾಸ್ತಿ ಜನ ನಮ್ಮನ್ನ ಅಬ್ಸರ್ವ್ ಮಾಡ್ತಾರೆ.
Music licensing reimagined.
ನೀವು ಅವ್ರ ಕಣ್ಗೆ ಒಬ್ಬ ಡರ್ಟಿ ಇಡಿಯಟ್ ತರ ಕಾಣ್ಬಾರ್ದು. ಬೇಸಿಕ್ ಸ್ಕಿನ್ ಕೇರ್ ಅಂದ್ರೆ ಇಷ್ಟೇ, ನೀವು ನಿಮ್ ಫೇಸ್ ನ ಡೈಲಿ ಟ್ವೈಸ್ ವಾಶ್ ಮಾಡಿ ಮಾಯಶ್ಚರೈಸ್ ಮಾಡ್ಬೇಕು. ಕೆಲವರು ಅವ್ರ ಫೇಸ್ ನ 3 ಟೈಮ್ಸ್ ಕೂಡ ವಾಶ್ ಮಾಡ್ತಾರೆ, ಬಟ್ ನೀವು more than twice face wash ಅಥವಾ ಸೋಪ್ ಹಾಕೋದ್ರಿಂದ ನಿಮ್ ಸ್ಕಿನ್ ಇರಿಟೇಟ್ ಆಗುತ್ತೆ, ಡ್ರೈ ಆಗುತ್ತೆ, ಮತ್ತೆ it will become prone to pimples. ನಿಮ್ಗೆ ಆದ್ರೂ Freshness ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಬರೀ ನೀರಲ್ಲಿ ಮುಖ ತೊಳಿರಿ.
Artlist.io.
ನಾನು ಆಗ್ಲೇ ಹೇಳ್ದಂಗೆ ವಿತೌಟ್ ಸೋಪ್ ಅಂದ್ರೆ for the third time without soap ಅಥವಾ ಫೇಸ್ ವಾಶ್ ಹಾಕ್ದಂಗೆ ಮುಖ ತೊಳಿರಿ. You will stay fresh. ಯಾರಾದ್ರೂ ನಿಮ್ನ ಹತ್ರಕ್ಕೆ ಮಾತಾಡ್ಸಕ್ ಬಂದಾಗ ನಿಮ್ ಸ್ಕಿನ್ ಆಯಿಲಿ, ಡ್ರೈ ಅಥವಾ ಇಚ್ಚಿ ಸ್ಕಿನ್ ಅಥವಾ ಫ್ಲೇಕಿ skin ಇದ್ರೆ ಯಾರು ನಿಮ್ನ ಮಾತಾಡ್ಸಕ್ ಇಷ್ಟಪಡಲ್ಲ.
Music licensing reimagined.
ಮತ್ತೆ ಇದಕ್ಕಿಂತ ದೊಡ್ಡ ಮುಜುಗರ ಇನ್ನೊಂದಿರಲ್ಲ. So always clean yourself, stay fresh. Grooming tip number 3, ignoring nose, ear and body hair.
ಬಾಯ್ಸ್, ನೀವು ಬೆಸ್ಟ್ ಹೇರ್ ಕಟ್ ಮಾಡಿಸಿ, ಬೆಸ್ಟ್ ಬಿಯರ್ಡ್ ಮೇಂಟೈನ್ ಮಾಡಿ. ನಿಮ್ ಮೂಗಿಂದ ಎರಡೆರಡು ಇಂಚ್ ಕೂದಲು, ನಿಮ್ ಕಿವಿಯಿಂದ ಎರಡೆರಡು ಇಂಚ್ ಕೂದಲು ಹಿಂಗ್ ನೇತಾಡ್ತಿದ್ರೆ ಯಾರು ಕೂಡ ನಿಮ್ ಹತ್ರಕ್ಕೆ ಬರಕ್ಕೂ ಇಷ್ಟಪಡಲ್ಲ. ಈ ನೋಸ್ ಹೇರ್ಸ್ ಮತ್ತೆ ಕಿವಿ ಹೇರ್ಸ್ ದೊಡ್ಡ ಲುಕ್ ಸ್ಪಾಯ್ಲರ್ಗಳು.
Artlist.io.
ಸೊ ನೀವೇನ್ ಮಾಡ್ಬೇಕು? ಸಿಂಪಲ್, ಸಿಸರ್ಸ್ ತಗೊಳ್ಳಿ, ನೋಸ್ ಹೇರ್ ಟ್ರಿಮ್ ಮಾಡಿ, ಟ್ರಿಮ್ಮರ್ ತಗೊಳ್ಳಿ, ಕಿವಿ ಹೇರ್ಸ್ ಟ್ರಿಮ್ ಮಾಡಿ. Guys, it hardly takes 30 seconds, just 30 seconds. ಇದು ಟೈನಿಗೆ ಟೈನಿಯೆಸ್ಟ್ ಡೀಟೇಲ್ ಆಯ್ತಾ?
Music licensing reimagined.
ಆದ್ರೆ ಜನ ನಿಮ್ನ ಅಳ್ದಿ ತೂಗ್ಬಿಡ್ತಾರೆ. ಇವೆರಡು ಸಿಂಪಲ್ ಥಿಂಗ್ಸ್ ನೀವು ಮಾಡೋದ್ರಿಂದ ನಾನ್ ಮತ್ತೆ ಮತ್ತೆ ಹೇಳಂಗೆ ನಿಮ್ ಲುಕ್ ನ 5 to 10.5 ತಗೊಂಡೋಗಿ. Next, chest hair. Chest hair problem ಅಲ್ಲ, ಆದ್ರೆ ನೀವು ಕಾಡು ಮನುಷ್ಯನ್ ತರ ಎದೆಯಿಂದ ಗಡ್ಡದ ತನಕ ಬಿಟ್ಕೊಂಡಿರ್ತೀರಲ್ಲಯ್ಯ. ಬನೀನ್ ಹಾಕ್ಲಿ, ಟಿ ಶರ್ಟ್ ಹಾಕ್ಲಿ, ಒಳಗಡೆಯಿಂದ ಪಾಪ್ ಔಟ್ ಆಗ್ತಾ ಇರುತ್ತೆ. ಇದು ನೋಡ್ದವ್ರಿಗೆ ಎಷ್ಟು ಅಸಹ್ಯ ಅನ್ಸುತ್ತೆ ಅಂತಂದ್ರೆ, ನೀವು ಆ ಚೆಸ್ಟ್ ಹೇರ್ ನ ಟ್ರಿಮ್ ಮಾಡ್ಲಿಲ್ಲ ಅಂತಂದ್ರೆ ಅದಕ್ಕಿಂತ ದೊಡ್ಡ ಡಿಸ್ಕಸ್ಟಿಂಗ್ ಇನ್ನೊಂದಿಲ್ಲ. ನಾನ್ ಮತ್ತೆ ಮತ್ತೆ ಹೇಳೋ ತರ ಈ ಚಿಕ್ಕ ಚಿಕ್ಕ ಡೀಟೇಲ್ಸ್ಗೆ ನೀವು ಗಮನ ಕೊಡ್ಲಿಲ್ಲ ಅಂದ್ರೆ ನೀವ್ ಎಷ್ಟ್ ಸಾವಿರ ರೂಪಾಯಿ ಬಟ್ಟೆ ಈಚೆ ಹಾಕಿದ್ರು ಕೂಡ you cannot upgrade your charisma. Fourth grooming tip, over power of fragrance. ಅಂದ್ರೆ ನೀವು ಪರ್ಫ್ಯೂಮ್ ಏನ್ ಹಾಕ್ತೀರಾ ಅದಿರೋದು ಅಟ್ರಾಕ್ಟ್ ಮಾಡಕ್ಕೆ, Attack ಮಾಡಕ್ಕಲ್ಲ.
Music licensing reimagined.
ನೀವೇನ್ ಪರ್ಫ್ಯೂಮ್ ಹಾಕ್ತೀರಾ, 3ರಿಂದ 4 ಸ್ಪ್ರೇ ಸಾಕು. ಅದನ್ನ ಆಕ್ಚುಲಿ ಸ್ಪ್ರೇ ಅನ್ಬಾರ್ದು, ಸ್ಕ್ವರ್ಟ್ ಅನ್ಬೇಕು. ಪರ್ಫ್ಯೂಮ್ ತಗೊಳ್ಳಿ, ನೆಕ್ ಈ ಕಡೆ ಒಂದು, ಈ ಕಡೆ ಒಂದು. ನಿಮ್ಗೆ ಏನ್ ಇಲ್ಲಿ ಪಲ್ಸ್ ಪಾಯಿಂಟ್ ಇರುತ್ತೆ, ನಿಮ್ಮ ನಾಡಿ ಏನಿರುತ್ತೆ ಅದ್ರ ಮೇಲೆ. ನೆಕ್ಸ್ಟ್ ನಿಮ್ಮ ತಂಬಿನ ಪಲ್ಸ್ ಪಾಯಿಂಟ್, ಇಲ್ಲೊಂದು ಸ್ಪ್ರೇ ಹೊಡಿಬೇಕು. ನೆಕ್ಸ್ಟ್ ಈ ತರ ಡ್ಯಾಬ್ ಮಾಡ್ಬೇಕು. Last spray either side of your ನಿಮ್ ಸೊಂಟ ಅಥವಾ ಬಟ್ಟೆ, ಇಲ್ಲೊಂದು ಇಲ್ಲೊಂದು. See, that's it. ನೀವು ಯಾರ ಮುಂದೆ ಆದ್ರೂ ಪಾಸ್ ಆದಾಗ ವಾವ್, ಈ ಸ್ಮೆಲ್ಸ್ ಸೋ ಗುಡ್ ಅನ್ಬೇಕು. ಅದ್ಬಿಟ್ಟು ಥೂ ಬಡ್ಡಿ ಮಗ, ಯಾರು ಇವನು ಫುಲ್ ಪರ್ಫ್ಯೂಮ್ ಬಾಟಲ್ ಖಾಲಿ ಮಾಡ್ಕೊಂಡ್ ಬಂದವ್ರೆ ಅಂತ ಹೇಳ್ಬಾರ್ದು. ನೆನ್ಪಿಟ್ಕೊಳ್ಳಿ, ಈ ಪರ್ಫ್ಯೂಮ್ ವಿಷಯದಲ್ಲಿ always less is more.
Music licensing reimagined.
Last but not least, ನಿಮ್ ಉಗುರುಗಳ ಹೈಜೀನ್. ಗುರು, ಸ್ಟೈಲ್ ಅಂದ್ರೆ ಒಳ್ಳೆ ಹೇರ್ ಕಟ್ ಮಾಡ್ಸೋದು, ಒಳ್ಳೆ ಬಿಯರ್ಡ್ ಮೇಂಟೈನ್ ಮಾಡೋದು ಬರೀ ಅಷ್ಟೇ ಅಲ್ಲ, ನಿಮ್ ಉಗುರುಗಳು ಕೂಡ ನಿಮ್ ಲುಕ್ಸ್ ನ ಒಂದು ಭಾಗ. ನೀವ್ ಎರಡೆರಡು ಇಂಚ್ ಉಗುರು ಬಿಟ್ಕೊಂಡು ಅದ್ರೊಳಗಡೆ ಒಂದೊಂದ್ ಕೆಜಿ ಮಣ್ಣು ತುಂಬ್ಕೊಂಡು, ಒಂದೊಂದ್ ಕೆಜಿ ಗಲೀಜ್ ತುಂಬ್ಕೊಂಡು ಓಡಾಡ್ತಿದ್ರೆ ಅದು ನೋಡೋರ್ಗೆ ತುಂಬಾ ಅಸಹ್ಯ ಅನ್ಸುತ್ತೆ. ಅದು ನಿಮ್ ಫಸ್ಟ್ ಇಂಪ್ರೆಷನ್ ನ ಕೆಡ್ಸ್ಬಿಡುತ್ತೆ. ಸೊ ಅದಕ್ಕೆ ವೀಕ್ಲಿ ಒನ್ಸ್ ಉಗುರು ಕಟ್ ಮಾಡಿ, ನೀಟಾಗಿ ಕ್ಲೀನ್ ಮಾಡಿ, ನೀಟಾಗಿ ಟ್ರಿಮ್ ಮಾಡಿ, ಮೇಂಟೈನ್ ಮಾಡಿ.
Artlist.io.
ಸೊ ಗೈಸ್, ನಾನು ಏನ್ ನಿಮ್ಗೆ ಈ 4 ಗ್ರೂಮಿಂಗ್ ಟಿಪ್ ಕೊಟ್ಟೆ, ಅದು ಒಬ್ಬ ವ್ಯಕ್ತಿಲಿ ಇನ್ನೊಬ್ಬ ವ್ಯಕ್ತಿ ಅಬ್ಸರ್ವ್ ಮಾಡೋಂಥದ್ದು. ಇದು ಚಿಕ್ಕ ಚಿಕ್ಕ ಡೀಟೇಲ್ಸ್ ಆಗಿರ್ಬೋದು, ಆದ್ರೆ ಇದು ನಿಮ್ ಲುಕ್ಗೆ ತುಂಬಾ ವೆಯ್ಟೇಜ್ ಕೊಡುತ್ತೆ. ಸೊ ಗೈಸ್, that's it. ಈ 4 ಗ್ರೂಮಿಂಗ್ ಟಿಪ್ ನ ನಿಮ್ ಜೀವನದಲ್ಲಿ ಅಳವಡಿಸ್ಕೊಳ್ಳಿ to look sharp, feel confident and smell amazing.
Licensing reimagined.